Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ಯಾನರ್ ಗಲಾಟೆಗೆ ಸಂಬಂಧಪಟ್ಟಂತೆ ಬಿಜೆಪಿ ದೊಡ್ಡ ಮಟ್ಟದ ಹೋರಾಟಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಇನ್ನು ಬಳ್ಳಾರಿ ಎಪಿಎಂಸಿ ಮಾರ್ಕೆಟ್ನ ಬಳಿ ಬೃಹತ್ ವೇದಿಕೆ ಸಿದ್ಧವಾಗಿದೆ. ಹಾಗಿದ್ರೆ ಯಾವೆಲ್ಲ ಘಟಾನುಘಟಿ ನಾಯಕರು ಭಾಗಿಯಾಗಿದ್ದಾರೆ, ಇವತ್ತು ಯಾವ ಸಂದೇಶವನ್ನ ಕೊಡ್ತಾ ಇದ್ದಾರೆ, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಸದ್ಯ ನೇರ ಸಂಪರ್ಕದಲ್ಲಿದ್ದಾರೆ ಜನಾರ್ದನ್. ರೈಟ್ ಜನಾರ್ದನ್, ಬಳ್ಳಾರಿಯಲ್ಲಿ ಬಿಜೆಪಿ ನಾಯಕರು ಗುಡುಗಲಿದ್ದಾರೆ. ಸೊ ಅಂದಾಜು ಯಾವೆಲ್ಲ ನಾಯಕರು ಇವತ್ತು ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ, ಯಾವ ಸಂದೇಶವನ್ನ ಸರ್ಕಾರಕ್ಕೆ ರವಾನೆ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ?
ದಿವೇಶ್ರೀ, ಬಳ್ಳಾರಿಯಲ್ಲಿ ನಡೆದಂಥ ಬ್ಯಾನರ್ ಗಲಾಟೆ, ಬ್ಯಾನರ್ ಕಟ್ಟುವ ವಿಚಾರದಿಂದ ಆರಂಭವಾದಂಥ ಗಲಾಟೆ ಆನಂತರದಲ್ಲಿ ಶೂಟೌಟ್ ಆಯಿತು. ಅದರಲ್ಲಿ ರಾಜಶೇಖರ್ ಅಂತ ವ್ಯಕ್ತಿ ಮೃತಪಟ್ಟ. ಆತ ಕಾಂಗ್ರೆಸ್ ಕಾರ್ಯಕರ್ತನೇ ಆಗಿದ್ದ. ಆದಾಗ್ಯೂ ಸಹಿತ ಇದು ಜನಾರ್ದನ್ ರೆಡ್ಡಿ ಮತ್ತು ಇತರರ ಮೇಲೆ ಎಫ್ I R ಆಯಿತು. ಆ ನಂತರದಲ್ಲಿ ಪ್ರಕರಣ ದೊಡ್ಡದಾಗಿ ವಿಚಾರ ಬೆಳೀತಾ ಹೋಯಿತು, ರಾಜಕೀಯವಾಗಿ ಬೆಳೀತಾ ಹೋಯಿತು. ಆ ವಿಚಾರವಾಗಿ ಪ್ರಕರಣವನ್ನು ಸಿ ಬಿ ಐ ತನಿಖೆಗೆ ವಹಿಸಬೇಕು, ಇಲ್ಲದೇ ಇದ್ದರೆ ಸತ್ಯಾಸತ್ಯತೆ ಹೊರಗೆ ಬರಲ್ಲ. ನಾರಾ ಭರತ್ ರೆಡ್ಡಿ ಅವರು ಟೀಮ್ ಕಟ್ಕೊಂಡು ಬಂದು ಇಲ್ಲಿ ಗಲಾಟೆ ಮಾಡಿದರು ಉದ್ದೇಶಪೂರ್ವಕವಾಗಿ. ಅವರ ಖಾಸಗಿ ಗನ್ಮ್ಯಾನ್ ಶೂಟೌಟ್ ಮಾಡಿದರು. ಹೇಗೆ ಶೂಟೌಟ್ ಮಾಡಲಿಕ್ಕೆ ಸಾಧ್ಯ, ಅವರಿಗೆ ಶೂಟ್ ಮಾಡಲಿಕ್ಕೆ ಹೇಗೆ ಪರವಾನಗಿ ಸಿಕ್ತು, ಇದೆಲ್ಲವನ್ನು ಕೂಡ ಪ್ರಶ್ನೆ ಮಾಡಿ ಬಿ ಜೆ ಪಿಯವರು ಇವತ್ತು ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಲೇಬೇಕು. ಸಿ ಬಿ ಐಗೆ ವಹಿಸಿದ್ರೆ ಮಾತ್ರ ಸತ್ಯಾಸತ್ಯತೆ ಏನು ಅನ್ನೋದು ಹೊರಗಡೆಗೆ ಬರುತ್ತೆ. ಮತ್ತು ನಾರಾ ಭರತ್ ರೆಡ್ಡಿ ಅವರ ಆಪ್ತ ಸತೀಶ್ ರೆಡ್ಡಿ ಇವರೆಲ್ಲರ ಬಂಧನ ಆಗಬೇಕು, ಇಲ್ಲದೆ ಹೋದರೆ ನ್ಯಾಯ ಸಿಗಲ್ಲ ಅನ್ನುವಂಥ ಒಂದು ವಿಚಾರವನ್ನು ಇಟ್ಕೊಂಡು ಆಗ್ರಹವನ್ನು ಮಾಡ್ತಾ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಕೇವಲ ಬಳ್ಳಾರಿ ವಿಚಾರಕ್ಕೆ ಮಾತ್ರ ಅಷ್ಟೇ ಅಲ್ಲ ದಿವೇಶ್ರೀ, ಇಡೀ ರಾಜ್ಯಾದ್ಯಂತ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಆ ಕಾರಣಕ್ಕಾಗಿ ಒಂದು ಸಮಗ್ರವಾದಂಥ ತನಿಖೆ ಆಗಬೇಕು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸರಿಯಾಗಿ ಬರುವಂಥ ನಿಟ್ಟಿನಲ್ಲಿ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹ. ಜನಾರ್ದನ್ ರೆಡ್ಡಿ ರೆಡ್ಡಿ ಅವರು ಇವತ್ತು ಮಾತಾಡ್ತಾ ಒಂದು ವಿಚಾರವನ್ನು ಹೇಳಿದ್ರು. ಸಿದ್ದರಾಮಯ್ಯನವರು ತಮ್ಮ ಸಿ ಎಂ ಅವಧಿಯನ್ನು ಮುಗಿಸಿ ಹೋಗುವಂಥ ಸಂದರ್ಭದಲ್ಲಿ ಕಪ್ಪು ಚುಕ್ಕಿಯನ್ನು ತಮ್ಮ ಮೇಲೆ ಇಟ್ಕೊಂಡು ಹೋಗೋದು ಬೇಡ, ಇದಕ್ಕೆಲ್ಲದಕ್ಕೂ ಕೂಡ ತನಿಖೆಯನ್ನು ಮಾಡಿ, ಸರಿಯಾದ ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಸರಿಯಂಥ ಶಿಕ್ಷೆಯನ್ನು ಕೊಡಿಸಿ ಹೋದರೆ ಅವರ ಹೆಸರು ಉಳಿಯತ್ತೆ ಅನ್ನುವಂಥ ವಿಚಾರವನ್ನು ಜನಾರ್ದನ್ ರೆಡ್ಡಿ ಅವರು ಹೇಳಿದರು. ಇವತ್ತು ಯಾರೆಲ್ಲ ಭಾಗವಹಿಸ್ತಾರೆ ಅನ್ನುವಂಥ ವಿಚಾರ, ಆ್ಯಕ್ಚುಲಿ ಇಷ್ಟೊತ್ತಿಗಾಗಲೇ ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟೊತ್ತಿಗೆ ಸಮಾವೇಶ ಆರಂಭ ಆಗಬೇಕಾಗಿತ್ತು, ಇನ್ನೂ ಕೂಡ ಆರಂಭ ಆಗಿಲ್ಲ. ಮುಂಚಿತವಾಗಿ ನಾವು ಕನಕದುರ್ಗಮ್ಮ ದೇವಸ್ಥಾನದ ಹತ್ರ ಇದ್ದೀವಿ ಈಗ. ಇಲ್ಲಿಗೆ ಜನಾರ್ದನ್ ರೆಡ್ಡಿ ಇರ್ಬೋದು ಅಥವಾ ವಿಜೇಂದ್ರ ಸೇರಿದಾಗೆ ಒಂದಷ್ಟು ಜನ ಪ್ರಮುಖರು ಸಮಾವೇಶದಲ್ಲಿ ಪಾಲ್ಗೊಳ್ಳುವಂಥವ್ರು ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ಇಲ್ಲಿಗೆ ಬಂದು ಪೂಜೆಯನ್ನು ಸಲ್ಲಿಸಿ ಇಲ್ಲಿಂದ ಮೆರವಣಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು ದಿವೇಶ್ರೀ. ಆದರೆ ಜಿಲ್ಲಾಡಳಿತ ಒಂದು ಕ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಒಂದು ಷರತ್ತನ್ನು ಹಾಕಿತ್ತು, ಐವತ್ತು ಲಕ್ಷ ರೂಪಾಯಿ ಬಾಂಡ್ ಇಡಬೇಕು, ನಂತರದಲ್ಲಿ ಮೆರವಣಿಗೆಗೆ ಅವಕಾಶ ಮಾಡಿಕೊಡ್ಬಹುದು ಅನ್ನುವಂಥ ವಿಚಾರವನ್ನು. ಅಷ್ಟನ್ನು ಇಟ್ಟಿಲ್ಲ ಅನ್ನೋ ಕಾರಣಕ್ಕಾಗಿ ಸದ್ಯದವರೆಗೆ ಮೆರವಣಿಗೆ ಅವಕಾಶ ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಒಂದು ವೇಳೆ ಅದರ ಹೊರತುಪಡಿಸಿಯೂ ಸಹಿತ ಜನ ಸೇರಿದ್ದಾರೆ ಮಾಡಿಬಿಡ್ತೀವಿ ಅಂತ ಜೋಶಲ್ಲೇನಾದರೂ ಮೆರವಣಿಗೆ ಪಾದಯಾತ್ರೆ ಮಾಡಲಿಕ್ಕೆ ಹೊರಟ್ರೆ ಇಲ್ಲಿಂದ ಅನತಿ ದೂರ, ಒಂದೊಂದೂವರೆ ಕಿಲೋಮೀಟರ್ ಅಷ್ಟೇ ದೂರದಲ್ಲಿ ಸಮಾವೇಶ ನಡೆಯೋ ಜಾಗ ಇದೆ. ಅಲ್ಲಿಗೆ ಏನಾದರೂ ಮೆರವಣಿಗೆ ಹೊರಟ್ರೆ ತಕ್ಷಣವೇ ಅರೆಸ್ಟ್ ಮಾಡ್ತೀವಿ, ಸಮಾವೇಶ ಕೂಡ ನಡೆಯಲ್ಲ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವಿಜೇಂದ್ರ ಸೇರಿದಾಗೆ ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾರೆ. ಅವರೆಲ್ಲ ಬಂದು ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಇಲ್ಲಿಂದ ಸಮಾವೇಶಕ್ಕೆ ತೆರಳುತ್ತಾರೆ. ವಿಜೇಂದ್ರ ಅವರು ಭಾಗಿಯಾಗ್ತಾ ಇದ್ದಾರೆ, ಆರ್ ಅಶೋಕ್ ಅವರು ಭಾಗಿಯಾಗ್ತಾ ಇದ್ದಾರೆ, ಬೊಮ್ಮಾಯಿಯವರು ಬರುವಂಥ ನಿರೀಕ್ಷೆ ಇದೆ. ಹೀಗೆ ಬಿ ಜೆ ಪಿ ಎಲ್ಲ ಪ್ರಮುಖರು, ಛಲವಾದಿ ನಾರಾಯಣಸ್ವಾಮಿ ಸೇರಿದಾಗೆ ಎಲ್ಲ ಪ್ರಮುಖರೆಲ್ಲರೂ ಕೂಡ ಬರ್ತಾರೆ. ಅವರೆಲ್ಲ ಬಂದು ಸಮಾವೇಶದಲ್ಲಿ ಪಾಲ್ಗೊಳ್ತಾರೆ. ದಿವೇಶ್ವರಿ, ಈಗ ನಾವು ನೋಡ್ಬೋದು, ಈಗ ಈಗಾಗಲೇ ಪ್ರಮುಖರೆಲ್ಲರೂ ಕೂಡ ದೇವಸ್ಥಾನದ ಕಡೆಯಲ್ಲಿ ಬರ್ತಾ ಇದ್ದಾರೆ. ನಾನು ತೋರಿಸ್ತಾ ಹೋಗ್ತೀನಿ. ಎಲ್ಲ ಹೋಗಿ ಪೂಜೆ ಮಾಡಿ ನಂತರ ಇಲ್ಲಿಂದ ತೆರಳುವಂಥ ಒಂದು ಸಾಧ್ಯತೆ ಇದೆ. ಒಂದು ಇನ್ನೊಂದು ವಿಚಾರ ಗೊತ್ತಾಗಿರುವಂಥ ಮಾಹಿತಿ ಏನಂತಂದರೆ ದಿವೇಶ್ರೀ, ಇಲ್ಲಿ ಸಮಾವೇಶಕ್ಕಿಂತ ಮೊದಲು ಅಥವಾ ಸಮಾವೇಶದ ನಂತರದಲ್ಲಿ ರಾಜಶೇಖರ್ ಅನ್ನೋ ವ್ಯಕ್ತಿಯನ್ನು ಮೃತಪಟ್ಟಿದ್ದಾನಲ್ಲ ಶೂಟೌಟ್ನಲ್ಲಿ, ಕಾಂಗ್ರೆಸ್ ಕಾರ್ಯಕರ್ತ, ಅವನ ಮನೆಗೆ ಹೋಗಿ ಭೇಟಿ ಮಾಡಿ ಸಾಂತ್ವನ ಹೇಳುವಂಥ ಒಂದು ಕೆಲಸ ಕೂಡ ಇವ್ರು ಮಾಡಲಿಕ್ಕಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ದಿವೇಶ್ರೀ, ಈಗ ನೋಡ್ತಾ ಇದ್ದೀವಿ ಆರ್ ಅಶೋಕ್ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಆರ್ ಅಶೋಕ್ ಅವರು ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗಿ ನಂತರ ಪೂಜೆ ಸಲ್ಲಿಸಿ ಇಲ್ಲಿಂದ ಸಮಾವೇಶಕ್ಕೆ ತೆರಳಿಕ್ಕಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಒಂದು ಪ್ರಯತ್ನನ ನಾನು ಮಾತು ಮಾಡ್ತೀನಿ ದಿವೇಶ್ರೀ. ಅಶೋಕ್ ಅವರೇ, ಒಂದು ಸೆಕೆಂಡ್ ಮಾತಾಡ್ಬೋದಾ? ದೇವಸ್ಥಾನಕ್ಕೆ ಒಳಗಡೆ ಹೋಗ್ತಾ ಇದ್ದಾರೆ, ಛಲವಾದಿ ನಾರಾಯಣಸ್ವಾಮಿಯವರು ಕೂಡ ಹೋಗ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗಿ ಒಳಗಡೆ ಹೋಗಿ ಬಂದ್ರ ನಂತರದಲ್ಲಿ ಮಾತಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಆದರೂ ಕೂಡ ನಾನು ಪ್ರಯತ್ನ ಮಾಡ್ತೀನಿ ದಿವೇಶ್ರೀ ಮುಂದ್ಗಡೆ ಹೋಗಿ.
ಕ್ಯಾಮ್ರಾ ಎಲ್ಲ ಬರ್ಬೋದು ಬಾ, ಕ್ಯಾಮ್ರಾ ಎಲ್ಲ ಬರ್ಬೋದು ಬಾಪ.
ಅಶೋಕ್ ಅವರೇ, ಇವತ್ತು
ದೇವ್ರ ಪೂಜೆ ತೆಗಿ.
ಸಮಾವೇಶಕ್ಕೆ ಬರ್ತಾ ಇದ್ದೀರಿ, ಏನೊಂದು ವಿಚಾರವನ್ನು ಹೇಳಿ, ಒಂದು ಕೊನೆ ಒಂದು ಮಾತನ್ನ ಹೇಳೋದಾದ್ರೆ ಇವತ್ತಿನ ಸಮಾವೇಶದ ಬಗ್ಗೆ.
ನಿಮ್ದು ಅಲ್ಲೇ ಕೊಟ್ಟಿದ್ದೀನಿ ನಿಮ್ಮ ಚಾನಲ್ಗೆ. ಹೋರಾಟ, ಸರ್ಕಾರದ ವಿರುದ್ಧ ಹೋರಾಟ, ಕಾನೂನು ಸುವ್ಯವಸ್ಥೆ ಹಾಳಾಗಿರೋದ್ರ ವಿರುದ್ಧ ಹೋರಾಟ, ಜನಾರ್ದನ್ ರೆಡ್ಡಿ ಮೇಲೆ ಮನೆ ಮೇಲೆ ಹಲ್ಲೆ ಆಗಿರೋದು, ಕೊಲೆ ಪ್ರಯತ್ನ, ಇದರ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೀರಿ.
ಎಸ್, ಪೂಜೆಗೆ ಹೋಗ್ತಾ ಇದ್ದಾರೆ, ಹಾಗಾಗಿ ಹೆಚ್ಚಿನ ವಿಚಾರವನ್ನು ಮಾತಾಡ್ಸ್ಲಿಕ್ಕೆ ಹೋಗಲ್ಲ. ನಾನು ಛಲವಾದಿ ನಾರಾಯಣಸ್ವಾಮಿ ಕೂಡ ಒಂದು ಹೊರಡನ್ನು ಕೇಳ್ತೀನಿ. ಏನು ಸಂದೇಶ ಸರ್ ಇವತ್ತಿನ ಸಮಾವೇಶ ಮೂಲಕ?
ನೋಡಿ, ದೇವಿಯ ಅನುಗ್ರಹ ಪಡೆದು ಈ ರಾಕ್ಷಸಿ ಸರ್ಕಾರದ ರಾಕ್ಷಸಿ ಕ್ರಮವನ್ನು ಖಂಡಿಸಿ ಇಡೀ ರಾಜ್ಯದಲ್ಲಿ ಏನವರ ದುಂಡಾವರ್ತಿ ಇದೆ ಅದನ್ನು ಮಟ್ಟ ಹಾಕಲಿಕ್ಕೆ ಅವರ ಆಶೀರ್ವಾದ ಪಡೆದು ಬರಲಿಕ್ಕೆ ಹೋಗ್ತಿದ್ವಿ.
ಎಸ್ ಎಸ್ ಇದು ಛಲವಾದಿ ನಾರಾಯಣಸ್ವಾಮಿ ಅವರು ಮತ್ತು ಅಶೋಕ್ ಅವರು ಕೂಡ ಹೇಳ್ತಾರಂತ ಮತ್ತು ಇವತ್ತಿನ ಸಮಾವೇಶದ ಮೂಲಕ ಒಂದು ಸಂದೇಶವನ್ನು ರವಾನೆ ಮಾಡಬೇಕಾಗಿದೆ ರಾಜ್ಯಕ್ಕೆ. ಅಟ್ಟಹಾಸಿ, ರಾಕ್ಷಸಿ ಕೃತ್ಯಗಳು ಈ ರೀತಿಯ ಪದಗಳನ್ನು ಬಳಸಿ ಮಾತಾಡ್ತಾ ಇದ್ದಾರೆ. ಅಂದರೆ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹದಗೆಡಿಸುವಂಥ ಕೆಲಸ ಮಾಡಿದೆ, ಅದರೆಲ್ಲದರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತೀವಿ ಇವತ್ತಿನ ಸಮಾವೇಶದ ಮೂಲಕ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ದಿವೇಶ್ವರಿ, ಇನ್ನೊಂದು ವಿಚಾರ ಅಂತಂದರೆ ಇವತ್ತಿನ ಸಮಾವೇಶದ ನಂತರದಲ್ಲಿ ಪಾದಯಾತ್ರೆ ಯಾವಾಗ ಘೋಷಣೆ ಆಗ್ಬೋದು ಅನ್ನೋಂಥ ನಿರೀಕ್ಷೆ ಕೂಡ ಇದೆ. ಜನಾರ್ದನ್ ರೆಡ್ಡಿ, ರಾಮುಲು ಅವರಿಬ್ಬರು ಕೂಡ ಬೆಳಿಗ್ಗೆ ನಮ್ಮ ಜೊತೆಯಲ್ಲಿ ಮಾತಾಡ್ತಾ ಹೇಳಿದರು, ಸಮ್ ನಾವು ಖಂಡಿತ ಮಾಡೇ ಮಾಡ್ತೀವಿ, ಹೈಕಮಾಂಡ್ ಒಪ್ಪಿಗೆಯನ್ನು ಪಡಿತೀವಿ, ನಂತರದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಆದ ನಂತರದಲ್ಲಿ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಹಾಗಾಗಿ ಮುಂದೆ ಏನಾಗುತ್ತೆ ಅನ್ನೋಂಥ ಕುತೂಹಲ ಕೂಡ ಇದೆ ದಿವ್ಯಶ್ರೀ.
ಜನಾರ್ದನ್, ಎಕ್ಸಲೆಂಟ್. ಈಗ ಅಲ್ಲಿ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೂ ಆರ್ ಅಶೋಕ್ ಅವರು ಸ್ಪಷ್ಟವಾಗಿ ಅವರ ಸಂದೇಶವನ್ನ ರವಾನೆ ಮಾಡಿದ್ರು. ಬಟ್ ಈ ಬಳ್ಳಾರಿಯಲ್ಲಿ ವಿಶೇಷವಾಗಿ ಸಮಾವೇಶವನ್ನ ಮಾಡೋ ಮೂಲಕ ತಮ್ಮ ಬಲ ಬಳ್ಳಾರಿಯಲ್ಲಿ ಹೆಂಗಿದೆ ಅಂತ ತೋರಿಸುವಂತ ಪ್ರಯತ್ನ ಕೂಡ ಆಗ್ತಿರೋದ್ರಿಂದಾಗಿ ನಿನ್ನೆಯ ಸಿದ್ಧತೆಯನ್ನ ಗಮನಿಸಿದ್ರೆ ಮೂವತ್ತು ಸಾವಿರಕ್ಕೂ ಅತಿ ಹೆಚ್ಚು ಆಸನದ ವ್ಯವಸ್ಥೆಯನ್ನ ಮಾಡಿದ್ರು. ಈ ಬಿಜೆಪಿಯ ನಿರೀಕ್ಷೆ ಫುಲ್ಫಿಲ್ ಆಗ್ತಿದ್ಯಾ? ಆ ಮಟ್ಟಿಗಿನ ಜನ ಸೇರ್ತಾ ಇದ್ದಾರಾ?
ಖಂಡಿತ ಆ ಒಂದು ನಿರೀಕ್ಷೆ ಇದ್ದೇ ಇದೆ. ಯಾಕಂತಂದರೆ ಬಹಳ ದಿನಗಳ ನಂತರದಲ್ಲಿ ಅಥವಾ ಒಂದಷ್ಟು ವರ್ಷಗಳ ನಂತರದಲ್ಲಿ ಬಳ್ಳಾರಿಯಲ್ಲಿ ಬಿ ಜೆ ಪಿಯ ಬಾವುಟ ದೊಡ್ಡ ಮಟ್ಟಕ್ಕೆ ಹಾರಾಡಲಿಕ್ಕೆ ಆರಂಭ ಆಗಿದೆ. ಒಂದು ಸಂದರ್ಭದಲ್ಲಿ ಬಿ ಜೆ ಪಿಯ ಭದ್ರಕೋಟೆ ಆಯಿತು ಬಳ್ಳಾರಿ ಅನ್ನೋದು. ಶ್ರೀರಾಮುಲು ಸೇರಿದಾಗೆ ಅವರ ಇಡೀ ಪರಿವಾರ ಎಲ್ಲರೂ ಕೂಡ ಇಲ್ಲಿ ವಿಜೃಂಭಿಸ್ತಾ ಇದ್ರು. ಅನಂತರದಲ್ಲಿ ಅದು ಕ್ಷೀಣವಾಗ್ತಾ ಹೋಯಿತು. ಈಗ ಈ ಒಂದು ಘಟನೆಯ ನಂತರದಲ್ಲಿ ಮತ್ತೆ ಇಲ್ಲಿ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಲಿಕ್ಕೋಸ್ಕರ ಸಿಕ್ಕಂಥ ಅವಕಾಶವನ್ನು ಬಳಸ್ಕೊಳ್ಳೋದಕ್ಕೆ ಎಲ್ರಿಗೂ ಎಲ್ಲ ರೀತಿಯ ಪ್ರಯತ್ನ ಆಗ್ತಾ ಇದೆ. ಜ ಬಿ ಜೆ ಪಿಯ ಬಹುತೇಕ ಎಲ್ಲ ನಾಯಕರು ಇವತ್ತಿನ ಸಮಾವೇಶದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗಾಗಿ ಜನಸಂಖ್ಯೆ ಕೂಡ ನಿರೀಕ್ಷೆಗೂ ಮೀರಿ, ಬಹುಶಃ ಅವರು ಹೇಳ್ತಾ ಇರೋ ಪ್ರಕಾರ ಒಂದು ಐವತ್ತು ಸಾವಿರ ಜನ ಅಂತ ಹೇಳ್ತಿದ್ದಾರೆ. ಆದರೆ ಕನಿಷ್ಠ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಅಂತೂ ಬಂದೇ ಬರಬಹುದು ಅನ್ನೋಂಥ ನಿರೀಕ್ಷೆ ಎಲ್ಲರಲ್ಲೂ ಕೂಡ ಇದೆ. ಸಮಾವೇಶವನ್ನು ಯಶಸ್ವಿಗೊಳಿಸಿಕೊಳ್ಳೇಬೇಕಾಗಿದೆ. ಯಾಕಂದರೆ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಸೇರಿದಾಗೆ ಬಳ್ಳಾರಿ ಬಿ ಜೆ ಪಿಗೆ ಇದು ಮತ್ತೆ ಮರುಜೀವ ಕೊಡುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಇವರು ವಿಫಲ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ಬೇಕಂತ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದಾರೆ ಅನ್ನೋ ಮಾಹಿತಿ.
ಜನಾರ್ದನ್, ಇನ್ನೊಂದು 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 ಕ್ಲಾರಿಟಿಯನ್ನ ಪಡ್ಕೊಳ್ಳೋದಾದ್ರೆ ಬಹಳ ಮುಖ್ಯವಾಗಿ ಈ ಒಂದು ಸಮಾವೇಶದ ಮೂಲಕ, ಅಂದ್ರೆ ಈ ಸಮಾವೇಶ ಮತ್ತು ಪಾದಯಾತ್ರೆ ಅಂದಾಗ ವಿಶೇಷವಾಗಿ ಪಾದಯಾತ್ರೆ ವಿಚಾರ ಉಲ್ಲೇಖ ಮಾಡೋದಾದ್ರೆ ಅದು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಇಂಗಿತ ಅಥವಾ ಅವರ ಆಸೆ, ಪಾದಯಾತ್ರೆ ಮೂಲಕ ಸ್ಪಷ್ಟ ಸಂದೇಶ ರವಾನೆ ಮಾಡಬೇಕು ಅಂತ.
ದಿವ್ಯಶ್ರೀ,
ಅಲ್ಲಿಂದ ಗ್ರೀನ್ ಸಿಗ್ನಲ್ ಹೈಕಮಾಂಡ್ ಕಡೆಯಿಂದ ಬಂದಿಲ್ಲ ಅನ್ನೋದಾದ್ರೆ ಪಾದಯಾತ್ರೆ ಬಗ್ಗೆ ಕ್ಲಾರಿಟಿ ಇಲ್ಲ. ಸೊ ಒಂದು ಪಕ್ಷ ಶ್ರೀರಾಮುಲು ಹಾಗೂ ಜನಾರ್ದನ್ ರೆಡ್ಡಿ ಅವರಿಗೆ ಪಾದಯಾತ್ರೆಯ ಅನುಮತಿ ಏನಾದರೂ ಸಿಕ್ತು ಅನ್ನೋದಾದ್ರೆ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ಪ್ರಾಬಲ್ಯ ಹೆಚ್ಚಾಗ್ಬಿಡತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿಯಲ್ಲಿ ಅಸಮಾಧಾನ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಟ್ ಆ ಸಾಮರಸ್ಯ ಹೆಂಗಿದೆ? ಪಾದಯಾತ್ರೆ ಅನುಮತಿ ಸಿಕ್ತು ಅಂದ್ರೆ let us do it, ಎಲ್ಲರೂ ಒಟ್ಟಿಗೆ ಮಾಡೋಣ ಅನ್ನುವಂಥ ಭಾವನೆ ಇದೆಯಾ ಅಥವಾ ಅಲ್ಲಲ್ಲೇ ಏನಾದ್ರೂ ಬೇಕಾ ಬೇಡ ಅನ್ನೋದ್ರ ಬಗ್ಗೆ ಚರ್ಚೆಗಳಿದೆಯಾ?
ಈ ಒಂದು ಗೊಂದಲ ಇದ್ದೇ ಇದೆ. ನಾವು ಕೂಡ ಜನಾರ್ದನ್ ರೆಡ್ಡಿ ಅವರ ಹತ್ರ ಆಗಲಿ, ರಾಮುಲು ಅವರ ಹತ್ರ ಆಗಲಿ ಇದೇ ಪ್ರಶ್ನೆಯನ್ನು ಇಟ್ಟಿದ್ದೀವಿ. ನಿಮ್ಮ ಪ್ರಾಬಲ್ಯ ಹೆಚ್ಚಾಗತ್ತೆ, ನಿಮ್ಮ ಗತವೈಭವ ಮರುಕಳಿಸುತ್ತೆ ಅನ್ನೋ ಕಾರಣಕ್ಕಾಗಿ ರಾಜ್ಯ ಬಿ ಜೆ ಪಿಯಲ್ಲಿ ಯಾರಾದರೂ ಅಡ್ಗಾಲಾಗ್ಬಿಟ್ರಾ ನಿಮಗೆ ಅನ್ನೋಂಥ ಮಾತನ್ನು ಕೇಳಿದಾಗ, ಇಲ್ಲ, ಯಾರೂ ಕೂಡ ನಮಗೆ ವಿರೋಧಿಸಿಲ್ಲ ಅನ್ನೋಂಥ ಮಾತನ್ನು ಮೇಲ್ನೋಟಕ್ಕೆ ಹೇಳ್ತಾ ಇದ್ದಾರೆ. ಆದರೆ ವಾಸ್ತವದಲ್ಲಿ ವಿಚಾರ ಬೇರೆ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರೋಂಥ ವಿಚಾರ. ಹೈಕಮಾಂಡ್ ಒಪ್ಪಿಗೆಯನ್ನು ಇವರು ಪಡೆದರೂ ಸಹಿತ ಯಾಕೆ ಅವಕಾಶ ಸಿಕ್ಕಿಲ್ಲ, ಇಲ್ಲಿಗೆ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು ಪಾದಯಾತ್ರೆಯನ್ನು ಮುಂದೂಡ್ತಾ ಇದ್ದಾರೆ ಅನ್ನೋಂಥ ಮಾಹಿತಿ ಸದ್ಯಕ್ಕೆ ಇರೋದು. ಒಂದು ಕಡೆಯಲ್ಲಿ ಚುನಾವಣೆ ಇದೆ ಮತ್ತು ಇದೊಂದೇ ವಿಚಾರಕ್ಕೆ ಇಟ್ಕೊಂಡು ಪಾದಯಾತ್ರೆ ಮಾಡಬೇಕಾ, ಹೀಗೆ ಬೇರೆ ಬೇರೆ ಚರ್ಚೆಗಳು ಕೂಡ ನಡೆದಿದ್ದಾವೆ. ಆದರೆ ಸದ್ಯಕ್ಕಂತೂ ಪಾದಯಾತ್ರೆ ಮಾಡುವಂಥ ಇಂಗಿತದಿಂದ ಅವರು ಹಿಂದೆ ಸರಿದಂತೆ ಕಾಣಿಸ್ತಾ ಇಲ್ಲ. ಯಾಕಂದರೆ ದಿವ್ಯಶ್ರೀ, ಬಳ್ಳಾರಿಯಲ್ಲಿ ಇವರೇನು ನಾಲ್ಕಾರು ಜನ ಐದಾರು ಜನ ಒಟ್ಟಿಗೆ ಇದ್ರಲ್ವ, ಸೋಮಶೇಖರ್ ರೆಡ್ಡಿ ಸೇರಿದಾಗೆ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಅವರ ಟೀಮ್ ಏನಿತ್ತು ಅವರೆಲ್ಲ ಒಟ್ಟಿಗೆ ಇದ್ದಂಥ ಸಂದರ್ಭದಲ್ಲಿ ಹೇಗಿತ್ತು, ಅದು ಛಿದ್ರವಾದ ನಂತರದಲ್ಲಿ ಈ ಒಂದು ಘಟನೆ ಅವರೆಲ್ಲರೂ ಕೂಡ ಮತ್ತೆ ಒಂದುಗೂಡಲಿಕ್ಕೆ ಕಾರಣ ಆಯಿತು. ಮೊನ್ನೆ ಮೊನ್ನೆವರೆಗೆ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಅವರ ನಡುವೆ ಸಂಘರ್ಷ ಉಂಟಾಗಿತ್ತು. ಪರಸ್ಪರ ಮಾಧ್ಯಮದ ಮುಂದೆ ಬಂದು ಮಾತಾಡಿದರು. ಅವರ ಹಿನ್ನೆಲೆಯನ್ನು ಇಬ್ಬರು ಕೂಡ ಕೆದಕುವಂಥ ಕೆಲಸಗಳನ್ನು ಮಾಡಿದರು. ಆದರೆ ಈ ಘಟನೆ ಆದ ನಂತರದಲ್ಲಿ, ಬ್ಯಾನರ್ ಕಟ್ಟುವ ವಿಚಾರದಲ್ಲಿ ಗಲಾಟೆ ಆದ ನಂತರದಲ್ಲಿ ಎಲ್ಲರೂ ಕೂಡ ಮತ್ತೆ ಒಂದು ಕಡೆ ಸೇರಿದ್ದಾರೆ. ಕಾರಣ ಏನು ಅಂತಂದರೆ ಎಲ್ರಿಗೂ ಕೂಡ ಅರಿವಾಗಿದೆ, ನಾವು ಒಂದಾಗಿದ್ದರೆ, ಮುಷ್ಟಿ ಕಟ್ಟಿ ಒಂದಾಗಿದ್ದರೆ ಮಾತ್ರ ನಾವು ಎಲ್ಲರನ್ನೂ ಎದುರಿಸಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಎದುರಾಳಿ ಬಲ ಹೆಚ್ಚಾಗುತ್ತೆ, ನಾವು ಪ್ರತಿಯೊಬ್ಬರು ಕೂಡ ಇಲ್ಲಿ ನಶಿಸಿ ಹೋಗುತ್ತೆ ಅನ್ನೋಂಥ ವಿಚಾರಕ್ಕಾಗಿ ಇವರೆಲ್ಲರೂ ಒಂದುಗೂಡಿ ಒಟ್ಟಾಗಿ ಪಾದಯಾತ್ರೆಯನ್ನು ಮಾಡಲೇಬೇಕು ಅನ್ನೋಂಥ ಹಠದಲ್ಲಿದ್ದಾರೆ.
Okay
ಸೊ ಆ ಒಂದು ಪ್ರಯತ್ನ ಜನವರಿ ಇಪ್ಪತ್ತರ ನಂತರದಲ್ಲಿ ಯಾವಾಗ ಅನ್ನೋಂಥ ದಿನ ಕೂಡ ಬರೋದು ಸಾಧ್ಯತೆ ಇದೆ, ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಆದ ಮೇಲೆ. ದಿವ್ಯಶ್ರೀ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಜನಾರ್ದನ್.